ಸ್ವಲ್ಪ ಹಿಂಗೆ ಝೂಮ್ ಮಾಡಿ. ಮೂವತ್ತೇಳು ಸಾವಿರ ಇದು ನಾಸಾ ಕಂಪ್ನಿದು, ಚೈನಾದಿಂದ ತರಿಸಿದೀನಿ. ಸತೀಶಣ್ಣ, ನೀನ್ ಆದಷ್ಟು ಬೇಗ ಬಂದ್ಬಿಟ್ಟು ನನ್ನ ತಮ್ಮ ಗೆಲ್ಲದ ನೀನ್ ನೋಡು. ನನ್ನ ತಂಗಿನೂ ಇದ್ದಾಳೆ, ನನ್ನ ತಂಗಿನೂ ಇದ್ದಾಳೆ ಇವತ್ತು, ನನ್ನ ತಂಗಿನೂ ಬಂದಿದ್ದಾಳೆ. ಇದು ಬಹಳ ಕಾಸ್ಟ್ಲಿ ನೋಡ್ರಿ ಮ್ಯಾಮ್, ಇದು ಬಹಳ ಕಾಸ್ಟ್ಲಿ. ಮೂವತ್ತೇಳು ಸಾವಿರ ಇದು, ಮೂವತ್ತೇಳು ಸಾವಿರ ಇದು. ಯಾಕಂದ್ರೆ ಹಿಂಗ ಯಾಕೆ ಹಿಂಗ ಹಾಕಿದೀನಿ ಅಂದ್ರೆ ಇದು ಕ್ರಾಸ್ ಅಲ್ಲಿ ಹಾಕ್ಬೇಕು, ಅದಕ್ಕೆ ಹಿಂಗ್ ಸ್ಟ್ರೈಟ್ ಹಾಕ್ಬಿಟ್ರೆ ಕಣ್ ಕಾಣಿಸಲ್ಲ. ನಾನು ಲೆನ್ಸ್ ಹಾಕ್ಸ್ಕೊಬೇಕಾಗುತ್ತೆ, ಲೆನ್ಸ್ ಹಾಕ್ಸಿಲ್ಲ. ಸತೀಶಣ್ಣ, ನೀನ್ ಆದಷ್ಟು ಬೇಗ ನನ್ನ ಮೀಟ್ ಮಾಡ್ಬೇಕು ನೀನು. ಟಿ ಶರ್ಟ್ ಒಂದು ಇಲ್ಲ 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 ಇದನ್ನ ತೋರಿಸಿ. ಇದನ್ನ ಎಪ್ಪತ್ತೇಳು ಸಾವಿರದ ಹೌದು, ಎಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತೊಂದು ರೂಪಾಯಿ ಇದು. ಒಂದ್ ರೂಪಾಯಿನೂ ಸಮೇತ ತಗೊಂಡಿದ್ದಾರೆ. ನೀವು ನಾನು ನೋಡ್ಬೇಕು, ನನ್ನ ತಮ್ಮ ಗೆದ್ದು ಬರ್ತಾನೆ ಇವತ್ತು. ನನ್ನ ತಂಗಿನೂ ಬಂದಿದ್ದಾಳೆ. ಇಡೀ ಇಂಡಿಯಾ ಇಡೀ ಇಂಡಿಯಾನೇ ಗೆದ್ದಿದೆ ಇವತ್ತು ನಮ್ ಗಿಲ್ಲಿಗೋಸ್ಕರ. ನಾವು ಬಂದಿರೋದೇ ಗಿಲ್ಲಿಗೋಸ್ಕರ.
ಜೈ Gilli, ಜೈ Gilli. ಈ ನೂರ ಇಪ್ಪತ್ತು ದಿನಗಳ ಇದೊಂದು ವಿಜಯೋತ್ಸವಕ್ಕೆ ಎಲ್ಲರೂ ಕಾಯ್ತಾ ಇದ್ವಿ. ನನ್ನ ಹಳೆ ಹುಡುಗಿ ಹೆಸರು ಮಲ್ಲಿ. ಈ ಸಾರಿ ಬಿಗ್ ಬಾಸ್ ಹೊಡೆ ನಮ್ Gilli.
ನೋಡಿ ಮೇಡಮ್, ಹಿಂದೆ ಕಟೌಟ್ ನೋಡಿ, ಯಾರ್ಯಾರು ಮಾತಾಡ್ತಾರೆ, ಯಾರ್ಯಾರು ಇದ್ದಾರೆ ಕಟೌಟ್ ನೋಡಿ. ಗಿಲ್ಲಿ ಕಾವ್ಯ ಬೆಸ್ಟ್ ಜೋಡಿ. ಅವ್ರ ಹೊರಗಡೆ ಬಂದ್ಮೇಲೂ ಮದ್ವೆ ಆಗ್ಲೇಬೇಕು ಅವ್ರು. ಇದು ಅಭಿಮಾನಿಗಳ ಆಸೆ.